ಪಾಪನ್ ಫಸ್ಟ್ ಟೈಮ್ ಕರ್ಕೊಂಡ್ ಬರ್ತಿದ್ವಿ, ಸೊ ಪಾಪಂಗೆ ರಾಘವೇಂದ್ರ ಮಾಡ್ಕೊಂಡು ಕರ್ಕೊಂಡ್ ಬರ್ತಾ ಇದೀವಿ ಅಷ್ಟೇ.
ನನಗೆ I think ಜಾನ್ವರಿಯಲ್ಲಿ ರಾಯರು ಅವರಾಗ ಅವರೇ ನನ್ನ ಜೀವನಕ್ಕೆ ಬರುವಂಥ ಒಂದು ಘಟನೆ ನಡೀತು. ಅದು ನಾನು ಆ್ಯಕ್ಚುಲಿ ವರ್ಡ್ಸಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಸೊ ಅಷ್ಟು ಮಿರಾಕಲ್ಸ್ ಆಗಿದೆ ನನ್ನ ಲೈಫಲ್ಲಿ.
ಸೊ ನಾವೊಂದು ಬಿಸ್ನೆಸ್ದು ಒಂದು ಪ್ರಾಬ್ಲಮ್ನ ಕೇಳ್ಕೊಂಡು ಬಂದಿದ್ದೆ. ಬಟ್ ಒಂದು 3 ವೀಕ್ಸಲ್ಲೇ ನಾನು ಅಂದ್ಕೊಂಡಿದ್ದು ಆಗಿದೆ.
ಅಮೌಂಟ್ ಲಾಕ್ ಆಗಿತ್ತು, ಒಂದು ದೊಡ್ಡ ಅಮೌಂಟ್ ಲಾಕ್ ಆಗಿತ್ತು ಅಂತ, 20 lakhs something. Second ವಾರಕ್ಕೇನೆ ನನಗೆ ಸಿಗ್ನಲ್ ಕೊಟ್ಟರು ರಾಯರು, ಸಿಗತ್ತೆ ಅಂತ. ಆರನೇ ವಾರಕ್ಕೆ ನಂದು 20 ಲ್ಯಾಕ್ಸ್ ಅಲ್ಲಿ ಒಂದು 15.5 lakhs ನನ್ಗೆ ಅಮೌಂಟ್ ನನ್ಗೆ ಅವ್ರಿಗೆ ಕರೆದು ದುಡ್ಡು ಕೊಟ್ಟಂಗೆ ಆಯ್ತು, ಸಿಕ್ತು.
ಇಲ್ಲಿ ನಿಜವಾಗ್ಲೂ ನಾವು ಅನ್ಕೊಂಡಿದ್ದು ಖಂಡಿತ ನಡೆಯುತ್ತೆ. ನೀವು ನಂಬಿ ಕಾಯಿ ಕಟ್ಟಿದ್ರೆ, ಸಂಕಲ್ಪ ಮಾಡಿದ್ರೆ ಖಂಡಿತ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ಅದಕ್ಕೆ ಎಕ್ಸಾಂಪಲ್ ನಾನೇ ಅಂತ ಹೇಳ್ಬೋದು.
21 ವಾರ ಸಂಕಲ್ಪ ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂದ್ರು. ನಾನು ಕಾಯಿ ಕಟ್ಟಿ ಸಂಕಲ್ಪ ಮಾಡಿ ಎರಡೇ ವಾರಕ್ಕೆ ನನ್ಗೆ ರಿಸಲ್ಟ್ ಸಿಕ್ಕಿದೆ ಸರ್. ತುಂಬಾ ಪವರ್ಫುಲ್ ಇದೆ. ಬಟ್ ಈ ಮೇನ್ ಏನಂದ್ರೆ ನಿಮ್ಗೆ ನಂಬಿಕೆ ಇರಬೇಕು, ಆಗುತ್ತೆ ಅಂತ ನಿಮ್ಮ ಮನ್ಸಲ್ಲಿ ನಂಬಿಕೆ ಇದ್ರೆ ಖಂಡಿತವಾಗ್ಲೂ ಅದು ಆಗೇ ಆಗುತ್ತೆ. ಇಲ್ಲಿ ಬಂದು ಕಾಯಿ ಕಟ್ಟಿ ಆದ್ಮೇಲೆ ನಾನು ಅನ್ಕೊಂಡಿರ್ಲಿಲ್ಲ, ಮಿರಕಲ್ ಆಗಿ ನನಗೆ ಕಾಲ್ ಬಂದು ಸಕ್ಸಸ್ಫುಲ್ ಆಗೋಯ್ತು ಸರ್ ನನ್ನ ಕೆರಿಯರು.
ನನ್ನ ಹೆಸರು ರಿತನ್ಯ ಅಂತ. ನಾನು ಇದು 21ನೇ ವಾರ. ಇವತ್ತಿಗೆ ನಂಗೆ 21 ವಾರ ಕಂಪ್ಲೀಟ್ ಆಗುತ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ರಾಯರಿದ್ದಾರೆ. ಇವತ್ತಿಗೆ 21 ವಾರ ಕಂಪ್ಲೀಟ್ ಆಯ್ತು. ನಾನು ಏನೋ ಒಂದು ವಿಚಾರದ ಬಗ್ಗೆ ಸಂಕಲ್ಪ ಮಾಡ್ಕೊಂಡು ಬಂದಿದ್ದೆ. ಅಂದ್ರೆ ಒಂದು ಅಮೌಂಟ್ ಲಾಕ್ ಆಗಿತ್ತು, ಒಂದು ದೊಡ್ಡ ಅಮೌಂಟ್ ಲಾಕ್ ಆಗಿತ್ತು ಅಂತ, ಒಂದು 20 lakhs something. Second ವಾರಕ್ಕೇನೆ ನನ್ಗೆ ಸಿಗ್ನಲ್ ಕೊಟ್ರು ರಾಯರು, ಸಿಗತ್ತೆ ಅಂತ. ಆರನೇ ವಾರಕ್ಕೆ ನಂದು 20 ಲ್ಯಾಕ್ಸ್ ಅಲ್ಲಿ ಒಂದು 15.5 lakhs ನನ್ಗೆ ಅಮೌಂಟ್ ನನ್ಗೆ ಅವ್ರಿಗೆ ಕರೆದು ದುಡ್ಡು ಕೊಟ್ಟಂಗೆ ಆಯ್ತು, ಸಿಕ್ತು. ಇನ್ನೂ ಒಂದು 4 lakhs something ಬರಬೇಕು, ನಂಬಿಕೆ ಇದೆ ಬರುತ್ತೆ ಅಂತ. ಗುರುಗಳು ಹೇಳಿದ್ದಾರೆ, ನರಸಿಂಹ ಅವ್ರು ಹೇಳಿದ್ದಾರೆ ಬರುತ್ತೆ ಅಂತ. ಅಂದ್ರೆ 21 ವಾರ ಆದ್ಮೇಲೂ ಕೂಡ ಪವಾಡಗಳಾಗುತ್ತೆ ಅಂತ. ಹಾಗೆ ಅದು ನಂಗೆ ತುಂಬಾ ಖುಷಿ ಆಯ್ತು. ಆದ್ರೂ ಕೂಡ ನಮ್ಗೆ ಏನು ಆರನೇ ವಾರಕ್ಕೆ ನಂಗೆ ಕಂಪ್ಲೀಟ್ ಆಗಿದೆ, ನಂಗೆ ಸಕ್ಸಸ್ ಆಗಿದೆ, ಒಂದು 75% ಆಗಿದೆ ನನ್ನ ಕೆಲಸ. ಆದ್ರೂ ನಾನು ಬಿಟ್ಟಿಲ್ಲ, 21 ವೀಕ್ಸ್ ಕಂಪ್ಲೀಟ್ ಮಾಡ್ಲೇಬೇಕು ಅಂತ. ನಾನು ತುಂಬಾ ದೂರ, ನಾನು ಬೆಂಗಳೂರಿಂದ ಬಂದಿದ್ದೀನಿ, ತುಂಬಾ ದೂರದಿಂದ ಬರ್ತಾ ಇದ್ದೀನಿ. ಆದ್ರೂನು ನನ್ಗೆ ಎಷ್ಟೇ ಕಷ್ಟ ಆದ್ರೂ ಎಷ್ಟೇ ದೂರ ಆದ್ರೂನು ನಾನು ಬಿಡಲ್ಲ. ಇನ್ ಮುಂದಕ್ಕೂ ಅಷ್ಟೇ, ಬೇರೆ ಏನಾದ್ರು ಸಂಕಲ್ಪ ಇದ್ರೆ ನಾನು ಮಾಡ್ಕೊತೀನಿ. ರಾಯರ ಬಗ್ಗೆ ಏನ್ ಹೇಳಕ್ಕಾಗತ್ತೆ ಸರ್? ನಾವೆಲ್ಲ ರಾಯರ ಪರಮ ಭಕ್ತೆ ನಾನು. ನಂಗೆ ರಾಯರಂದ್ರೆ ತುಂಬಾ ಇಷ್ಟ. ಕೊನೆ ಉಸಿರಿರೋವರೆಗೂ ರಾಯರ ಸೇವೆ ಮಾಡೋ ಭಾಗ್ಯ ಕೊಟ್ರೆ ಸಾಕು ಅಷ್ಟೇ. ತುಂಬಾ ಇಷ್ಟ. ರಾಯರಿದ್ದಾರೆ ಅಷ್ಟೇ.
ನನ್ನ ಹೆಸರು ಚಾಂದಿನಿ ಅಂತ. ನಾನು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿರೋದು. ಹೊನ್ನಗನಹಟ್ಟಿ ದೇವಸ್ಥಾನದ ಬಗ್ಗೆ ನನ್ಗೆ ಹೀಗೆ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ಬೇಕಾದ್ರೆ ಗೊತ್ತಾಯ್ತು. ಸೊ ಎಲ್ಲರೂ ಪಾಸಿಟಿವ್ ಆಗಿ ಹೇಳ್ತಾ ಇದ್ದಿದ್ ನೋಡಿ ಒಂದ್ಸಲ ಬರ್ಬೇಕು ಅಂತ ಅನ್ನಿಸ್ತು. ಇಲ್ಲಿ ಬಂದು ನಾನು ಕಾಯಿ ಸಂಕಲ್ಪ ಮಾಡ್ಕೊಂಡೆ. ನನ್ಗೆ ಗುರುಗಳು 21 ವಾರ ವ್ರತ ಮಾಡಿ ಅಂತ ಹೇಳಿದ್ರು. ಸೊ ನಾನು ಅನ್ಕೊಂಡಿದ್ದು ಕೆಲ್ಸ ನಾನು ವ್ರತ ಸ್ಟಾರ್ಟ್ ಮಾಡಿ ಒಂದು 4 ವೀಕ್ಸ್ ಅಲ್ಲೇ ಆಯ್ತು. ಸೊ ಇವತ್ತು ನಾನು 21 ವೀಕ್ಸ್ ಕಂಪ್ಲೀಟ್ ಮಾಡಿ ನನ್ನ ಹೋಮ ಕೂಡ ಮುಗಿಸಿ ನನ್ನ ವ್ರತನ ಕಂಪ್ಲೀಟ್ ಮಾಡಿದೀನಿ. ಹೋಮ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು ಗುರುಗಳು. ನಾನು ತುಂಬಾ ಶ್ರದ್ಧೆಯಿಂದ ನಾನು ವ್ರತ ಕಂಪ್ಲೀಟ್ ಮಾಡಿದೆ ಅಂತ ತುಂಬಾ ಖುಷಿ ಇದೆ. ಸೊ ಇಲ್ಲಿ ನನ್ಗೆ ಫಸ್ಟ್ ಬಂದಾಗ ನನ್ಗೆ ಹಾಗೆ ಚೇಂಜಸ್ ಏನು ಅಂದ್ರೆ ಮನಸ್ಸಿಗೆ ನೆಮ್ಮದಿ. ಫಸ್ಟ್ ಗುರುಗಳ ಹತ್ರ ಬಂದಾಗ ನಿಮ್ಗೆ ಅದೇ ಸಿಗೋದು. ಈ ದೇವಸ್ಥಾನಕ್ಕೆ ಬಂದಾಗ ನನ್ಗೆ ತುಂಬಾ ನೆಮ್ಮದಿ ಅನ್ನಿಸ್ತು. ಜೀವನದಲ್ಲಿ ತುಂಬಾ ಚೇಂಜಸ್ ಕೂಡ ಕಾಣಿಸ್ತು. ನಾನ್ ಮಾಡ್ಕೊಂಡಿದ್ ಸಂಕಲ್ಪ, ನಾನ್ ಒಂದು ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡಿದ್ದೆ, ಅದು ಚೆನ್ನಾಗ್ ಆಗ್ಬೇಕು ಅಂತ ನಾನು ಅನ್ಕೊಂಡಿದ್ದೆ. ನನ್ಗೆ ಇದು ದೊಡ್ಡ ಮಿರಾಕಲ್ ಅಂತಾನೆ ಹೇಳ್ಬೋದು. Because ನಾನು ಕಾಯಿ ಕಟ್ಟಿ ಒಂದು 3-4 ವೀಕ್ಸ್ ಅಲ್ಲೇ ನಂಗೆ ಚೇಂಜಸ್ ಗೊತ್ತಾಯ್ತು. ತುಂಬಾ ಚೆನ್ನಾಗಿ ನಡೀತಾ ಇದೆ ಬಿಸ್ನೆಸ್ ಕೂಡ. ಸೊ ನನ್ಗೆ ಇಲ್ಲಿ ಬಂದಾಗ ನಿಜವಾಗ್ಲೂ ಚೇಂಜಸ್ ಗೊತ್ತಾಗಿದೆ. ನಾನು ಎಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಒಂದ್ಸಲ ನೀವು ಇಲ್ಲಿ ಬಂದು ಕಾಯಿ ಸಂಕಲ್ಪ ಮಾಡಿ ಚೇಂಜಸ್ ನಿಮ್ಗೆ ಗೊತ್ತಾಗುತ್ತೆ. ಸೊ ಅವಾಗ ನನ್ಗೆ ಇಲ್ಲಿ ದೇವಸ್ಥಾನದ ಬಗ್ಗೆ ಗೊತ್ತಾಗಿ ಬಂದಿದ್ದು. ಇಲ್ಲಿ ನಿಜವಾಗ್ಲೂ ನಾವ್ ಅನ್ಕೊಂಡಿದ್ದು ಖಂಡಿತ ನಡೆಯುತ್ತೆ. ನೀವು ನಂಬಿ ಕಾಯಿ ಕಟ್ಟಿದ್ರೆ, ಸಂಕಲ್ಪ ಮಾಡಿದ್ರೆ ಖಂಡಿತ ನಿಮಗ್ ಚೇಂಜಸ್ ಗೊತ್ತಾಗುತ್ತೆ. ಅದಕ್ಕೆ ಎಕ್ಸಾಂಪಲ್ ನಾನೇ ಅಂತ ಹೇಳ್ಬೋದು. ನನ್ಗೆ ಜೀವನದಲ್ಲಿ ನೆಮ್ಮದಿ ಸಿಕ್ಕಿದೆ. ರಾಯರು ಸದಾ ನಾನ್ ನಿಮ್ ಜೊತೆಲಿ ಇದೀನಿ ಅನ್ನೋ ಒಂದು ನಂಬಿಕೆ ನನ್ಗೆ ಕೊಟ್ಟಿದ್ದಾರೆ.
ನಾವು ಬನಶಂಕರಿಯಿಂದ ಬಂದಿರೋದು. ಬೇಸಿಕ್ಲಿ ನಾವು ಮೈಸೂರವರು, ಬಟ್ ಸೆಟಲ್ಡ್ ಇನ್ ಬನಶಂಕರಿ. ಇವ್ರು ನನ್ನ ವೈಫು. ಸೊ ನಾವೊಂದು ಬಿಸ್ನೆಸ್ದು ಒಂದು ಪ್ರಾಬ್ಲಮ್ನ ಕೇಳ್ಕೊಂಡು ಬಂದಿದ್ದೆ. ಬಟ್ ಒಂದು 3 ವೀಕ್ಸಲ್ಲೇ ನಾನು ಅಂದ್ಕೊಂಡಿದ್ದು ಆಗಿದೆ. ಬಟ್ ಇನ್ನು ಅದೇ ಪ್ರೋಸೆಸಿಂಗಲ್ಲಿದೆ, ಆನ್ ಸ್ಟೇಜಲ್ಲಿದೆ. ಅದನ್ನು ಬಿಟ್ಟು ಆರೋಗ್ಯದ ಸಮಸ್ಯೆನೂ ಕೇಳಿದೆ, ಅದು ಅಷ್ಟೇ ಸುಧಾರಣೆಗೆ ಆಗಿದೆ. ಕಂಪ್ಯಾರಿಟಿವ್ಲಿ ನಾನು ಬರೋವಾಗ ಏನಿತ್ತು ಅದಕ್ಕಿಂತ ಆಲ್ಮೋಸ್ಟ್ ಒಂದು ಹಾಫ್ ಅ ವೀಕಲ್ಲಿ, ಒಂದು 5ನೇ ವಾರದಲ್ಲಿ ನಾನು ಪ್ರೋಗ್ರೆಸ್ನ ನೋಡಿದ್ದೀನಿ. ಸರ್, ಸ್ವಲ್ಪ ನಂಗೆ ಹೆಲ್ತ್ ಇಶ್ಯೂಸ್ ಇತ್ತು, ಅದು ಇವಾಗ ಆಲ್ಮೋಸ್ಟ್ ಅರ್ಧ ಗುಣಪರ್ವ ಆಗಿದೆ. ಇವಾಗ ರೀಸೆಂಟಾಗಿ ಮೊನ್ನೆ ಹೋಗಿ ಟೆಸ್ಟ್ ಮಾಡಿಸಿದಾಗ it was ಪರವಾಗಿಲ್ಲ. 5ನೇ ವಾರ ಆಯಿತು, 5ನೇ ವಾರ ಕಂಪ್ಲೀಷನ್. ಸರ್, ನಮಗೆ ಆಲ್ಮೋಸ್ಟ್ ಒಂದು 4 to 5 years back ಅದು ನನಗೆ ಕನಸಲ್ಲಿ ಒಂದು ಅವರು ಒಂದು ಮೂರ್ತಿ ಬಂದು ಅವರ ನಂಬಿಕೆ, ಅವಾಗಿಂದ ಒಂದು ನಂಬಿಕೆ ಸ್ಟಾರ್ಟ್ ಆಗಿದ್ದು, ಅವಾಗಿಂದನೂ ಆರಾಧನೆ ಮಾಡಿದ್ವಿ. ಬಟ್ ಇದು ನನಗೆ ನಮ್ಮ ಸ್ನೇಹಿತರೊಬ್ಬರು ಹೇಳಿದ್ರು ಇದ್ರ ಬಗ್ಗೆ. ಅದು ಬಂದಮೇಲೆ ನಮ್ಮ ಕೆಲಸನೂ ಆಗಿದೆ, ಆ ದೇವರ ಮೇಲೆ ನಂಬಿಕೆ ಇದೆ, ಅದೇ ನಂಬಿಕೆಯಲ್ಲೇ ನಡೀತು.
ಅದೇ ಹೋಪ್ಫುಲಿ ನಾವು ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ, ನಮ್ಗೂ ಯಾರೋ ಹೇಳಿ ಬಂದು ಇಲ್ಲಿಗೆ ಬಂದ್ಮೇಲೆ ಒಂದು ಪಾಸಿಟಿವ್ ವೈಬ್ ಅಂತ ಇದೆ.
ನಾವು ಅದೇ ನಂಬಿಕೆಲೇನೆ ಇನ್ನೂ ತುಂಬಾ ಜನಕ್ಕೆ ಹೇಳಿ ಅವ್ರುನು ಬರಂಗೆ, ಅವ್ರಿಗೂ ಏನ್ ಕಷ್ಟ ಇದೆ ಇಲ್ಲಿ ಬಂದ್ ಪರಿಹಾರ ಮಾಡ್ಕೊಳಕ್ ಹೇಳಿದೀವಿ. ಸೊ ನಮ್ದು ಇದು 5ನೇ ವಾರ, 21ನೇ ವಾರ ಅವ್ರಿಗೂ ಹೇಳಿದ್ದಾರೆ. ಸೊ ಸ್ವಲ್ಪ ಪ್ರೋಗ್ರೆಸ್ ನೋಡ್ತಾ ಇದೀವಿ. ಆಲ್ಮೋಸ್ಟ್ ಇನ್ನು ಸ್ವಲ್ಪ 21 ವಾರ ಅಲ್ಲಿ ಎಲ್ಲ ಆಗುತ್ತೆ ಅಂತ ನಂಬ್ಕೊಂಡಿದೀವಿ. ಫಸ್ಟ್ನೇ ವಾರ ಇಲ್ಲಿ ಬಂದಾಗ ನಮ್ಗೇನು ಐಡಿಯಾ ಇರ್ಲಿಲ್ಲ. ನಾವು ಜನನೆಲ್ಲ ಕೇಳಿದ್ವಿ ಹೆಂಗೆ ಏನು ಅಂತ ಎಲ್ಲ ಹೇಳಿ. ಬಟ್ ಇವಾಗ ಬಂದ್ಮೇಲೆ ಲೈಕ್ ಫಸ್ಟ್ ವಾರಗೂ ಇವಾಗೂನು ತುಂಬಾ ಡಿಫ್ರೆನ್ಸಸ್ ಕಾಣಿಸ್ತಿದೆ, ಗೊತ್ತಾಗ್ತಿದೆ. ಫಸ್ಟ್ ವಾರಕ್ಕೂ ಇವಾಗ ಡಿಫ್ರೆನ್ಸಸ್ ಇದೆ. ಇಲ್ಲಿಗೆ ಬಂದ್ಮೇಲೆನು ಮುಂಚೆ ಜನ ಅಷ್ಟೊಂದ್ ಇರ್ಲಿಲ್ಲ, ಬಟ್ ಇವಾಗ ತುಂಬಾ ಜನ ನಂಬ್ಕೊಂಡು ಬರಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಮೋಸ್ಟ್ಲಿ ಒಳ್ಳೇದೇ ಆಗ್ತಿದೆ ಎಲ್ಲಾರ್ಗು ಅಂತ.
ನಮಸ್ತೆ, ನನ್ನ ಹೆಸರು ಸುಚಿತ್ರ ಅಂತ. ನಾನು ಬ್ಯಾಂಗ್ಳೂರಿಂದ ಬರ್ತಾ ಇರೋದು. ಸೊ ನನ್ಗೆ ಈ ದೇವಸ್ಥಾನದ ಬಗ್ಗೆ ಹೇಗೆ ಗೊತ್ತಾಯ್ತು ಅಂದ್ರೆ, ನನ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನ ರೆಫರ್ ಮಾಡ್ತಾ ಇದ್ರು ಟೆಂಪಲ್ ಬಗ್ಗೆ. ಆದ್ರೂ ನನ್ಗೆ ಅಷ್ಟು ನಂಬಿಕೆ ಇರ್ಲಿಲ್ಲ. ಒಂದ್ಸರಿ ಯಾರು ನಮ್ಗೆ ಗೊತ್ತಿರೋರನ್ನೇ ಈ ದೇವಸ್ಥಾನಕ್ಕೆ ಒಂದ್ಸರಿ ಕರ್ಕೊಂಡ್ ಬಂದ್ರು. ಸೊ ಕರ್ಕೊಂಡ್ ಬಂದ್ಮೇಲೆ ನನ್ಗೆ ಇಲ್ಲಿ ಗುರುಜಿನ ಮೀಟ್ ಮಾಡಿದಾಗ ಅವ್ರು ಹೇಳಿದ್ರು, 21 ವಾರ ಸಂಕಲ್ಪ ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂದ್ರು. ನಾನ್ ಕಾಯಿ ಕಟ್ಟಿ ಸಂಕಲ್ಪ ಮಾಡಿ ಎರಡೇ ವಾರಕ್ಕೆ ನನ್ಗೆ ರಿಸಲ್ಟ್ ಸಿಕ್ಕಿದೆ ಸರ್. ತುಂಬಾ ಪವರ್ಫುಲ್ ಇದೆ. ಬಟ್ ಈ ಮೇನ್ ಏನಂದ್ರೆ ನಿಮ್ಗೆ ನಂಬಿಕೆ ಇರಬೇಕು, ಆಗುತ್ತೆ ಅಂತ ನಿಮ್ಮ ಮನ್ಸಲ್ಲಿ ನಂಬಿಕೆ ಇದ್ರೆ ಖಂಡಿತವಾಗ್ಲೂ ಅದು ಹಾಗೆ ಆಗುತ್ತೆ. ಸರ್, ರೀಸೆಂಟ್ ಆಗೇನೆ, ನಾನು ಹಳೇದೆಲ್ಲ ಹೇಳಲ್ಲ, ರೀಸೆಂಟ್ ಆಗಿ ಅಂದ್ರೆ ನನ್ಗೆ ರಾಯರ ಬಗ್ಗೆ ಅಷ್ಟು ನಂಬಿಕೆ ಇರ್ಲಿಲ್ಲ. ಎಲ್ಲಾ ದೇವ್ರ ತರನೇ ರಾಯರು ಅಂತ ನಾನು ಅನ್ಕೊಂಡಿದ್ದು. ಬಟ್ ಇಲ್ಲಿ ನಾನು ಕಾಯಿ ಕಟ್ಟಿ ಸಂಕಲ್ಪ ಮಾಡಿ ಆದ್ಮೇಲೆ ನನ್ನ ಪರ್ಸನಲ್ ಲೈಫಲ್ಲಿ ಆಗಿರೋ ಒಂದು ಎಕ್ಸ್ಪೀರಿಯನ್ಸ್ ಯಾವ್ದಂದ್ರೆ, ನನ್ಗೆ ಈ ನನ್ನ ಕೆರಿಯರ್ ಬಗ್ಗೆ ತುಂಬಾ ಕನ್ಸಿತ್ತು. ಅಂದ್ರೆ ಯಾವ ತರ ಅಂದ್ರೆ, ಒಂದು ನಂದೇ ಆದಂತ ಒಂದು ಓನ್ ಕೆರಿಯರ್, ಓನ್ ಪಾತ್ವೆ ಮಾಡ್ಕೋಬೇಕಾಗಿತ್ತು. ಇಲ್ಲಿ ಬಂದು ಕಾಯಿ ಕಟ್ಟಿ ಆದ್ಮೇಲೆ ನಾನು ಅನ್ಕೊಂಡಿರ್ಲಿಲ್ಲ, ಮಿರಕಲ್ ಆಗಿ ನನಗೆ ಕಾಲ್ ಬಂದು ಸಕ್ಸಸ್ಫುಲ್ ಆಗೋಯ್ತು ಸರ್ ನನ್ನ ಕೆರಿಯರ್. ಸರ್, ಆ ತರ ಏನಿಲ್ಲ. ಲೈಕ್ ಅಂದ್ರೆ ನನ್ಗೆ ಮೇಕಪ್ ಆರ್ಟಿಸ್ಟ್ ಆಗಿದ್ದೀನಿ ನಾನು. ಸೊ ಅಂದ್ರೆ ನನ್ಗೆ ನಾನು ಕಲ್ತಿರೋದು ವೇಸ್ಟ್ ಆಗ್ಬಾರ್ದಾಯ್ತು. ಸೊ ಹಾಗಾಗಿ ನನ್ಗೆ ಒಂದು ಮೂವಿ ಶೂಟಿಂಗ್ಸ್ ಅಲ್ಲೇ ನನ್ಗೆ ಕಾಲ್ ಬಂದು ಇವಾಗ ಸೆಲೆಬ್ರಿಟಿ ಮೇಕಪ್ ಆರ್ಟಿಸ್ಟ್ ಆಗಿದ್ದೀನಿ. ಸೊ ಇನ್ನು ಮುಂದೆ ಆಫರ್ಸ್ಗಳು ಬರ್ತಾ ಇದೆ. ಸೊ ರಾಯರ್ನ ನಂಬೇಕಷ್ಟೇನೆ. ಸೊ ನಂಬಿ ನಿಮ್ಮ ನಂಬಿಕೆ ಮೇಲೆ ನೀವು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಖಂಡಿತವಾಗ್ಲೂ ಅದು ಸಕ್ಸಸ್ಫುಲ್ ಆಗಿ ಆಗುತ್ತೆ.
ಈ ಬದಲಾವಣೆ ಎಲ್ಲ ರಾಯರಿಂದ.
ಹೌದು ಸರ್, ಖಂಡಿತವಾಗ್ಲೂ. ಝೀರೋ ಇಂದ ಇವಾಗ ಹೀರೋ ಆಗ್ತಾ ಇದೀವಿ ಅಂದ್ರೆ ಅದು ಖಂಡಿತವಾಗ್ಲೂ ರಾಯರ್ ಮೇಲಿರೋ ಭಕ್ತಿ ಮತ್ತೆ ನಂಬಿಕೆಯಿಂದಾನೆ ಸರ್.
ನನ್ನ ಹೆಸರು ಭಾಗ್ಯ ಅಂತ, ನಾನು ಬ್ಯಾಡ್ರಳ್ಳಿಯಿಂದ ಬರ್ತಾ ಇರೋದು. ನಾವು 3 ವಾರದಿಂದ ಬರ್ತಾ ಇದೀವಿ. ಇಲ್ಲಿ ಬಂದಿದ್ದಾದ್ಮೇಲೆ ನಮ್ಗಿಂದ ಏನೋ ಒಂದು ಗುಡ್ ವೈಬ್ಸ್ ಇದೆ. ಸೊ ಪಾಪುಗೆ ಮಾತ್ರ ಫಸ್ಟ್ ಟೈಮ್ ಕರ್ಕೊಂಡ್ ಬರ್ತಾ ಇರೋದು. ಪಾಪುಗೆ ಫಸ್ಟ್ ಟೈಮ್ ಬರ್ತಾ ರಾಘವೇಂದ್ರ ವೇಷ ಇರ್ಲಿ ಅಂತ ರಾಘವೇಂದ್ರ ಮಾಡ್ಕೊಂಡ್ ಕರ್ಕೊಂಡ್ ಬರ್ತಾ ಇದೀವಿ. ಸೊ ಇದಾದ್ಮೇಲೂ ನಮ್ಗೆ ಏನಾದ್ರೂ ಒಳ್ಳೇದಾಗತ್ತೆ ಅನ್ನೋದೊಂದು ಅಭಿಪ್ರಾಯ ಇದೆ. ರಾಘವೇಂದ್ರ ಸ್ವಾಮಿ ನಂಬಿದವ್ರ ಕೈ ಬಿಡಲ್ಲ. ಸೊ ರಾಘವೇಂದ್ರ ಸ್ವಾಮಿ ನಂಬಿದ್ರೆ ಒಳ್ಳೇದಾಗತ್ತೆ.
ನನ್ನ ಹೆಸರು ಯಶೋಧ ಅಂದ್ಬಿಟ್ಟು ನಾನು ಮಾಗಡಿಯಿಂದ ಬಂದಿದ್ದೀನಿ. ನಾನು ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲೆಲ್ಲ ನೋಡ್ಬಿಟ್ಟು ಬಂದಿದ್ದಿಲ್ಲಿ. 21 ವಾರ ಕಾಯಿ ಕಟ್ಟೋದಕ್ಕೆ ಹೇಳಿದ್ರು. ನನ್ ಕಟ್ಟಿ ಒಂದು 3-4 ವಾರಕ್ಕೆ ನನಗೆ ರಿಸಲ್ಟ್ ಗೊತ್ತಾಯ್ತು. ಇವಾಗ 19 ವಾರ ಆಗಿದೆ, ಇನ್ನೂ 2 ವಾರ ಇದೆ. ಸಂಕಲ್ಪ ಎಲ್ಲ ರೀತಿ ಒಳ್ಳೇದಾಗ್ಲಿ ಅಂತ ಮಾಡ್ಕೊಂಡಿದ್ದೆ. ನಾನು ಪಾರ್ಲರ್ ಮಾಡಿದ್ದೀನಿ, ಮತ್ತೆ ಮಕ್ಳ ಬಗ್ಗೆ ಕೇಳ್ಕೊಂಡಿದ್ದೆ, ಮಕ್ಳ ಬಗ್ಗೆನೂ ಒಳ್ಳೇದಾಗಿದೆ.
ಚೆನ್ನಾಗ್ ಆಗ್ತಾ ಇದೆ. ನನಗೆ ಒಂದ್ 4-5 ವಾರ ಆಗ್ತಿದಂಗೆನೆ ಗೊತ್ತಾಗೋಯ್ತು. ರಾಯರ್ ಬಗ್ಗೆ ಹೇಳೋದಕ್ ಮಾತೇ ಇಲ್ಲ. ನಾವೇನಾದ್ರೂ ಭಕ್ತಿಯಿಂದ ಕೇಳ್ಕೊಂಡ್ರೆ ಎಲ್ಲ ಆಗುತ್ತೆ. ನಮ್ಗೆ ಏನ್ ಒಂದ್ ಆಗ್ಬೇಕು ಅಂತ ಬಂದ್ರೆ ಅದ್ರ ಜೊತೆಗೆ ಎಲ್ಲಾನು ಆಗುತ್ತೆ. ಯಾವ್ದೇದು ಆಗ್ಬೇಕು ಅಂತ ಅನ್ಕೊಂಡಿರ್ತೀವೋ ಅದಕ್ಕಿನ್ನ ಮುಂಚೆನೆ ಎಲ್ಲ ಆಗ್ಬಿಟ್ಟಿರುತ್ತೆ. ಚೆನ್ನಾಗ್ ಆಗುತ್ತೆ. ಅಂದ್ರೆ ನಂಬಿಕೆ ಅನ್ನೋದೊಂದ್ ಬೇಕಷ್ಟೇನೇನೆ. ಇಲ್ಲ ಸರ್, ಅಲ್ಲಿಗೆ ಹೋಗ್ಬೇಕು ಅಂತ ಇಲ್ಲ. ಅಲ್ಲೂ ಇರೋದವ್ರೆ, ಇಲ್ಲೂ ಇರೋದವ್ರೆ. ನಾವು ಭಯ ಭಕ್ತಿಯಿಂದ ನಾವೇನ್ ಕೇಳ್ಕೊಂಡು ಏನ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ ಅಷ್ಟೇನೇನೆ. ಬನ್ನಿ, ಬಂದು ಕೇಳ್ಕೊಳ್ಳಿ, ಹಾಗೆ ಆಗುತ್ತೆ. ಅಂದ್ರೆ ಆಗಿಲ್ಲ ಅಂತಂದ್ರೂ ಬಿಡಬಾರ್ದು, ನಡ್ಸ್ಕೊಂತ ಹೋಗ್ಬೇಕು. ಒಂದ್ ವಾರ ಎರಡ್ ವಾರ ಬಂದು ನನ್ಗೇನು ಆಗ್ಲಿಲ್ಲ, ನನ್ ಇನ್ ಮುಂದೆ ಬರಲ್ಲ ಅನ್ನೋದನ್ನ ಬಿಡಬಾರ್ದು. ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಆಗುತ್ತೆ.